ಓ ಬಂದ್ರ. Hi hello gamers, welcome back to our channel. ಒಂದು ಮಂತ್ ಆಗ್ತಾನೆ ಬಂತು ವೀಡಿಯೋ ಅಪ್ಲೋಡ್ ಮಾಡಿದೆ, ತುಂಬ ದಿನ ಆಯಿತು. ಎಲ್ಲರೂ ಇನ್ಸ್ಟಾಗ್ರಾಮ್ ಅಥವಾ ಯೂಟ್ಯೂಬಲ್ಲಿ ಕೇಳ್ತಿದ್ರಿ, ಎಲ್ಲೋಗಿದ್ರೆ ವೀಡಿಯೋ ಯಾಕೆ ಅಪ್ಲೋಡ್ ಮಾಡ್ತಿಲ್ಲ, ಗೇಮರೆಲ್ಲ ಬಂದು ಕೇಳ್ತಾಯಿದ್ರಿ. ಏನೂ ಇಲ್ಲ ಗೈಸ್, ಸ್ವಲ್ಪ ಫ್ಯಾಮಿಲಿ ಪ್ರಾಬ್ಲಮಲ್ಲಿ ಇದ್ದೆ, ಅಂದರೆ ಜಾಬ್ಗೆ ಹೋಗ್ತಾ ಇದ್ದೆ, ಇಲ್ಲೇ ಪೆಟ್ರೋಲ್ ಪಂಪಲ್ಲಿ ಕೆಲಸ ಮಾಡ್ತಾಯಿದ್ದೆ ಗೈಸ್. ಹಾಗಾಗಿ ಸ್ವಲ್ಪ ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಸ್ವಲ್ಪ ಲೇಟ್ ಆಗಾಯಿತು. ಹಾಗಾಗಿ ನಿಮಗೆ ಅಂತಲೇ ಟೈಮ್ ಮಾಡಿಕೊಂಡು ವೀಡಿಯೋನ ತರ್ತಿದ್ದೀನಿ. ಇನ್ನೂ ಒಂದು 3 ಡೇಸ್ ಅಥವಾ 4 ಡೇಸ್ಗೆ ಒಂದು ವೀಡಿಯೋ ತರ್ತೀನಿ. ಯಾವ ಥರ ವೀಡಿಯೋ ಬೇಕು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋದಲ್ಲಿ ನಾನು ಏನಪ್ಪ ಅಂದರೆ ನಿಮಗೆ ಫಸ್ಟ್ ಆಫ್ ಆಲು ಕನ್ನಡ ಯೂಟ್ಯೂಬರ್ಸ್ಗೆ ಏನಾಗಿದೆ ಅಂತ ಒಂದು ಟಾಪಿಕ್ನ ತಂದಿದ್ದೀನಿ. ಏನಪ್ಪ ಅಂದರೆ ಎಲ್ಲ ಕನ್ನಡ ಯೂಟ್ಯೂಬರ್ಸ್ ಅಂತೂ ಈಗಂತೂ ಫ್ರೀ ಫೈರ್ನ ಕ್ವೈಟ್ ಮಾಡ್ತಿದ್ದಾರೋ ಅಥವಾ ಯೂಟ್ಯೂಬ್ನ ಕ್ವೈಟ್ ಮಾಡ್ತಿದ್ದಾರೋ ಅಂತ ಒಂದು ವಿಷಯನೂ ಗೊತ್ತೇ ಆಗ್ತಾ ಇಲ್ಲ. ಯಾಕಪ್ಪ ಅಂದರೆ ಇದೆಲ್ಲ ಮಾಡ್ತಿರೋದು ಕನ್ನಡ ಆಡಿಯನ್ಸು. ಇದಕ್ಕೆ ಫಸ್ಟ್ ಆಫ್ ಆಲ್ ರೀಸನ್ ಬಂದ್ಬಿಟ್ಟೆ ನಮ್ಮ ವೋಲ್ಟರ್ ಬ್ರೋ. ವೋಲ್ಟರ್ ಬ್ರೋ ಒಂದು 1.55 lakhs something subscribe ಇದೆ ಗೈಸ್. ಆದರೆ ಅವ್ರು ಹಾಕೋ ವೀಡಿಯೋಗೆ ಬರೆಯೋದು ಬರೀ 4K views ಅಥವಾ 3K ಅಷ್ಟೇ, ಬಂದರೂ ಒಂದು 10K ಅಷ್ಟೇ ವ್ಯೂಸ್ ಬರ್ತಿದೆ. ಆದರೆ ಅವ್ರ ಹತ್ರ ಇರೋದು 1.55 lakh subscribers. ಒಂದು ದಿನಾನೂ 1 ಲ್ಯಾಕ್ ವ್ಯೂಸ್ ಬಂದಿರೋದು ನಾನು ನೋಡಿಲ್ಲ. ಇದಕ್ಕೆಲ್ಲ ಕಾರಣ ನಮ್ಮ ಕನ್ನಡ ಫ್ರೀ ಫೈರ್ ಆಡಿಯನ್ಸು. ಇವರು ನಮಗೆ ಸಪೋರ್ಟ್ ಮಾಡಬೇಕು ಅಂತಲೇ ಈ ವಿಡಿಯೋನ ಮಾಡ್ತಿದ್ದೀನಿ. ಹಾಗೆ ಸೆಕೆಂಡ್ ಒನ್ನಲ್ಲಿ ಬಂದ್ಬಿಟ್ಟು ನಮ್ಮ the DD bro ಅವರು, ಅವ್ರದ್ದು 2.11 lakh subscribe ಇದೆ ಗೈಸ್. ಆದರೆ ಅವರಿಗೆ ಬರುವಂಥದ್ದು ಬರೀ 40K views ಅಷ್ಟೇ. ಇದರಲ್ಲಿ ಇವ್ರದ್ದು ತುಂಬ ವೀಡಿಯೋ ನೋಡಿದ್ದೀನಿ ಗೈಸ್, 1 ಲ್ಯಾಕ್ ಅಥವಾ 1 ಪಾಯಿಂಟ್ ಸಮಥಿಂಗ್ ಯಾವತ್ತೂ ರೀಚ್ ಆಗಿಲ್ಲ. ಇದಕ್ಕೆಲ್ಲ ಕಾರಣ ಕನ್ನಡ ಯೂಟ್ಯೂಬರ್ಸ್. ಯಾಕಪ್ಪ ಅಂದರೆ ಕನ್ನಡ ಯೂಟ್ಯೂಬರ್ಸ್ ಅವರು ತುಂಬ ರಿಸ್ಕ್ ತಗೊಂಡು ವೀಡಿಯೋ ಎಲ್ಲ ಮಾಡಿರ್ತಾರೆ. ಆದರೆ ಕನ್ನಡ ಆಡಿಯನ್ಸ್ ಏನು ಮಾಡ್ತಾರೆ, ನಮ್ಮ ವೀಡಿಯೋನ ಸ್ವಲ್ಪ ನೋಡಿಬಿಟ್ಟು ಸ್ಕಿಪ್ ಮಾಡಿಬಿಟ್ಟು ಸೀದಾ ಹಾಗೆ ಹೋಗ್ಬಿಡ್ತಾರೆ. ಹಾಗೆ ಥರ್ಡ್ ಒನ್ ಲಿಸ್ಟಲ್ಲಿ ಬಂದ್ಬಿಟ್ಟು ಯಾರಪ್ಪ ಅಂದರೆ ನಮ್ಮ ಪಂಚು 800 ಬ್ರೋ. ಇವ್ರದ್ದು ಕೂಡ 1.41 lakh subscribers ಇದ್ದಾರೆ. ಆದರೆ ಇವರು ಯೂಟ್ಯೂಬ್ನ ಕ್ವೈಟ್ ಮಾಡಿದರು ಗೈಸ್, ಆದರೆ ಈಗ ಮತ್ತೆ ಬಂದಿದ್ದಾರೆ. ಆದರೆ ಇವರಿಗೆ 14K views ಬರ್ತಾ ಇದೆ. ಹಾಗೆ ಇವರು ಲೈವ್ ಸ್ಟ್ರೀಮ್ ಕೂಡ ಮಾಡ್ತಾ ಇದ್ದಾರೆ. ನಮಗೆ ಫ್ಯಾಕ್ಟ್ಸ್ ವಿಡಿಯೋ ಬೇಕು ಅಂದರೆ ಪಂಚು 800 ಬ್ರೋ ಫ್ರೀ ಫೈರ್ ಕಮ್ಯುನಿಟಿಲಿ ಇರಲೇಬೇಕು. ಹಾಗಾಗಿ ಅವ್ರಿಗೂ ಕೂಡ ಸಪೋರ್ಟ್ ಮಾಡಲೇಬೇಕು ಅಂತ ಹೇಳ್ತಾ ಅವ್ರನ್ನ ಕೂಡ ಚೂಸ್ ಮಾಡಿದ್ದೀನಿ. ಹಾಗೆ ನೆಕ್ಸ್ಟು ಒಂದು ಬಂದ್ಬಿಟ್ಟು ಯೂಟ್ಯೂಬರ್ ಯಾರಪ್ಪ ಅಂದರೆ ಬನ್ನಿ ಹೋಗಿ ನೋಡೋಣ. ನೆಕ್ಸ್ಟ್ ಒನ್ ಯೂಟ್ಯೂಬರ್ ಬಂದ್ಬಿಟ್ಟು ಕನ್ನಡ ಗೇಮರ್ಸ್. ಕನ್ನಡ ಗೇಮರ್ಸ್ ಅವರಂತೂ ತುಂಬ ಅವಾಗಿಂದ ವೀಡಿಯೋನ, ಅವ್ರ ವೀಡಿಯೋ ಅಂತೂ ತುಂಬ ಎಂಟರ್ಟೈನಿಂಗ್ ಆಗಿತ್ತು. ಅವ್ರದ್ದು ಕೂಡ 1.31 lakh subscribers ಇದ್ದಾರೆ, 162 ವೀಡಿಯೋಸ್ ಅಪ್ಲೋಡ್ ಮಾಡಿದ್ದಾರೆ. ಆದರೆ ಈಗ ರೀಸೆಂಟಾಗಿ ಅವರಿಗೆ ಹೋಗ್ತಾ ಇರೋದು ಬರೀ 6K 9K views ಅಷ್ಟೇ ಗೈಸ್. ಈಗಾದರೆ ನಾವು ವೀಡಿಯೋ ಮಾಡೋದಕ್ಕೆ ನೀವು ನೋಡೋದಕ್ಕೆ ಅಂತ ಅನಿಸ್ಬಿಡುತ್ತೆ. ಹಾಗೆ ಹೈಪರ್ ಗೇಮಿಂಗ್ ಕನ್ನಡಿಗ ಇವ್ರದ್ದು 74 ಸಮಥಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಆದರೆ ಇವರಿಗೆ ಹೋಗೋದು 8K views ಅಷ್ಟೇ. ಅವರು 74 ಸಬ್ಸ್ಕ್ರೈಬರ್ಸ್ನ ಇಟ್ಕೊಂಡ್ಬಿಟ್ಟು ಅವರಿಗೆ ಬರೀ 8K ಅಂದರೆ ಆಡಿಯನ್ಸ್ ಇದ್ದರೆ ಅವರು ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ತುಂಬ ಬೋರ್ ಆಗುತ್ತೆ. ಹಾಗೆ ನೆಕ್ಸ್ಟು ಕನ್ನಡ ಗರ್ಲ್ ಗೇಮರ್, ಇವ್ರದ್ದಂತೂ 22.8K subscribers ಇದ್ದಾರೆ. ಆದರೆ ಇವ್ರದ್ದು ಸ್ಟಾರ್ಟಿಂಗ್ ಇದ್ದಿದ್ದು 1 ಲ್ಯಾಕ್ ಸಬ್ಸ್ಕ್ರೈಬರ್ಸ್ ಇದ್ದರು. ಆದರೆ ಇವ್ರ ಚಾನಲ್ನ ಹ್ಯಾಕ್ ಆಗಿತ್ತು ಕಾರಣದಿಂದ ಇವರು ಕೂಡ ಹೊಸ ಚಾನಲ್ನ ಕ್ರಿಯೇಟ್ ಮಾಡಿದ್ದಾರೆ ಗೈಸ್. ಹಾಗೆ ನೆಕ್ಸ್ಟ್ ಒನ್ನು ಕ್ರಿಯೇಟರ್ ಬಂದು ನಮ್ಮ ಅಮೋ ಗೇಮರ್ ಅವರು. ಇವರು ಗರ್ಲ್ ಅಂದರೆ ಫ್ರೀ ಫೈರ್ ಕಮ್ಯುನಿಟಿಯಲ್ಲಿ ಗರ್ಲ್ ಅಲ್ಲಿ ಇವರೊಬ್ಬರೇ 1.22 ಲ್ಯಾಕ್ ಸಬ್ಸ್ಕ್ರೈಬರ್ನ ಅರ್ನಿಂಗ್ ಮಾಡಿದ್ದಾರೆ. ಹಾಗೆ ಇವ್ರದ್ದು ವ್ಯೂಸ್ ಕೂಡ 4.6K ಹೋಗ್ತಿದೆ. ನೋಡಿದ್ರೆ ಈ ರೀತಿ ಆದರೆ ಯಾರು ವೀಡಿಯೋ ಹಾಕ್ತಾರೆ ಗೈಸ್ ಅಂತ ಹೇಳ್ತಾ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಮಣಿ ಕನ್ನಡಿಗ. ಇವರೆಲ್ಲ ನಿಮಗೆ ಗೊತ್ತೇ ಇರುತ್ತೆ, ರೀಸೆಂಟಾಗಿ ಬಂದಿರೋರು. ಇವ್ರದ್ದು ಕೂಡ 760 ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಆದರೆ 352 ವ್ಯೂಸ್ ಬರುತ್ತೆ ಗೈಸ್. ಇವರಿಗೂ ಕೂಡ ಈ ಥರ ಮಾಡಿದ್ರೆ ವೀಡಿಯೋ ಹಾಕೋಕ್ಕೆ ಮನಸ್ಸೇ ಬರಲ್ಲ. ಹಾಗೆ ನೆಕ್ಸ್ಟು ನಮ್ಮ ಬ್ಲೇಸ್ ಕನ್ನಡಿಗ ಅಂತ ಹೇಳ್ಬೋದು. ಇವ್ರದ್ದು 8K ಇದೆ ಗೈಸ್, ಆದರೆ ಇವರಿಗೆ ಬರ್ತಾ ಇರೋದು 2K 3K views ಅಷ್ಟೇ. ಆ 8K ಸಬ್ಸ್ಕ್ರೈಬರ್ಸಲ್ಲಿ 2K views ಬಂದರೆ ಅವರಿಗೂ 2 ವೀಕ್ಸ್ ಅಥವಾ 3 ವೀಕ್ಸಿಗೆ ವೀಡಿಯೋ ಹಾಕಬೇಕು ಅಂತ ಅನ್ನಿಸ್ಬಿಡುತ್ತೆ. ಹಾಗೆ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ನಮ್ಮ ಗೋವಿ 318. ಕನ್ನಡ ಕಮ್ಯುನಿಟಿಲೇ ಟ್ರಿಕ್ಸ್ ಬಗ್ಗೆ ವೀಡಿಯೋ ಮಾಡೋರು ಅಂದರೆ ಇವರೊಬ್ಬರೇ ಅಂತಲೇ ಹೇಳ್ಬೋದು. ಆದರೆ ಇವರು ಈಗ ರೀಸೆಂಟಾಗಿ ಅವ್ರದ್ದು 900 ಇದೆ, ಆದರೆ 200 ವ್ಯೂಸ್ ಬರ್ತಾ ಇದೆ ಗೈಸ್. ಇವ್ರ ಕಡೆನೂ ಕೂಡ ಸ್ವಲ್ಪ ಸಪೋರ್ಟ್ನ ತೋರಿಸ್ಬೇಕು ಅಂತ ಹೇಳ್ತೀನಿ. ಹಾಗೆ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ರಘು ಗೇಮರ್. ಇವರು ಕೂಡ ಕನ್ನಡ ಕ್ರಿಯೇಟರ್ ಅಂತಲೇ ಹೇಳ್ಬೋದು. ಇವ್ರದ್ದು 2K.13K something subscriber ಇದೆ. ಇವ್ರಿಗೂ ಕೂಡ ನೋಡಿದ್ರೆ 400 ವ್ಯೂಸ್ ಬರುತ್ತೆ. ಹಾಗೆ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಯಾರಪ್ಪ ಅಂದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಇನ್ಸ್ಟಾಗ್ರಾಮಲ್ಲಿ ಬಂದಿರೋ MG ಕನ್ನಡಿಗ ಬ್ರೋ ಅವ್ರದ್ದು ಕೂಡ 1.32K subscriber ಇದೆ. ಅವ್ರದ್ದು ಸ್ವಲ್ಪ ರೀಚ್ ಹೋಗ್ತಾ ಇದೆ ಗೈಸ್. ಹಾಗೆ ಇದೇ ರೀತಿಯಾಗಿ ರೀಚ್ ಮಾಡಿದ್ರೆ ನಮ್ಮ Kannada community free fire YouTubers ಕೂಡ ಒಂದಿನ ಒಂದಿನ ಬೆಳಿಬೋದು. ಇದಕ್ಕೆ ನಿಮ್ಮ ಸಪೋರ್ಟ್ ಬೇಕು. ನಾವಂತೂ ವೀಡಿಯೋ ಮಾಡಾಕ್ತೀವಿ, ಆದರೆ ನೀವು ಅದನ್ನ ಕನ್ನಡ ಯೂಟ್ಯೂಬರ್ಸ್ದು ವೀಡಿಯೋನ ಕನ್ನಡದವರೇ ನೋಡಲ್ಲ, ಬೇರೆಯವ್ರ ವೀಡಿಯೋನ ನೋಡ್ತೀರ. ನಾನು ನೋಡಬೇಡಿ ಅಂತ ಯಾವತ್ತೂ ಅನ್ನಲ್ಲ, ಆದರೆ ನೋಡೋ ಹೊತ್ತಿಗೆ ನಮಗೂ ಕೂಡ ನಾವು ಅದೇ ಇನ್ಫಾರ್ಮೇಷನ್ ಕೊಡ್ತೀವಿ, ಅವರು ಅದೇ. ಆದರೆ ನಿಮಗೆ ಕನ್ನಡದಲ್ಲೇ ನಾವು ಅಷ್ಟು ಸ್ವಲ್ಪ ರಿಸ್ಕ್ ಎಲ್ಲ ತಗೊಂಡು ವೀಡಿಯೋ ಎಲ್ಲ ಹಾಕ್ತೀವಿ. ಇಲ್ಲ ಯೂಟ್ಯೂಬರ್ಸು ಮಿಡಲ್ ಕ್ಲಾಸಲ್ಲೇ ಇರೋರು, ಹಾಗಾಗಿ ನೀವು ಕೂಡ ನಮಗೆ ಸಪೋರ್ಟ್ ತೋರಿಸಲೇಬೇಕು ಅಂತ ಹೇಳ್ತಾ ಗೈಸ್, ನೆಕ್ಸ್ಟು ವೀಡಿಯೋ ಡೈಲಿ ಬರ್ತಾ ಇರುತ್ತೆ. ಹಾಗೆ ಕನ್ನಡ ಯೂಟ್ಯೂಬರ್ಸ್ಗೆ ಆದಷ್ಟು ಸಪೋರ್ಟ್ ತೋರಿಸಿ. ಇನ್ನೂ ಕನ್ನಡ ಕ್ರಿಯೇಟರ್ಸ್ ತುಂಬ ಜನ ಇದ್ದಾರೆ, ಆದರೆ ಅವ್ರನ್ನೆಲ್ಲ ಈ ವಿಡಿಯೋದಲ್ಲಿ ತರೋಕೆ ಆಗಲೇ ಇಲ್ಲ. ಯಾಕಪ್ಪ ಅಂದರೆ ವೀಡಿಯೋ ಫುಲ್ ಲೆಂತಿ ಆಗಿಬಿಡುತ್ತೆ. ಯಾರ್ಯಾರು ಕನ್ನಡ ಕ್ರಿಯೇಟರ್ ಇದ್ದೀರಾ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಹಾಗೆ ಇನ್ಸ್ಟಾದಲ್ಲಿ ನನ್ನ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ಓಕೆ ಗೈಸ್, ಬೈ ಬಾಯ್.